ಸಲ್ಲಿಸ್ತಾ ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಮತ್ತು ರಂಜಾನ್ ಹಬ್ಬದ ಈದ್ ಮಿಲಾದ್ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳನ್ನು ಸಲ್ಲಿಸ್ತಾ, ಈ ಪತ್ರಿಕಾಗೋಷ್ಠಿಯಲ್ಲಿ ನನ್ನೊಟ್ಟಿಗೆ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಮಿತ್ರರಾಗಿರ್ತಕ್ಕಂಥ ಸಿದ್ದು ರಾಯಣ್ಣವರು, ಇನ್ನೋರ್ವ ದಲಿತ ಸಂಘರ್ಷ ಸಮಿತಿಯ ಸಂಘಟನಾ ಸಂಚಾಲಕರಾಗಿರ್ತಕ್ಕಂಥ ರಮೇಶ್ ಧರಣಕರ್ ಅವರು ಮತ್ತು ಇನ್ನೋರ್ವ ದಲಿತ ಸಂಘರ್ಷ ಸಮಿತಿಯ ಜಿಲ್ಲೆಯ ಹಿರಿಯ ನಾಯಕರಾಗಿರ್ತಕ್ಕಂಥ ಮಾಂತೇಶ್ ಸಾಸಾಬಾಳ್ ಅವರು, ತದನಂತರ ನಮ್ಮ ವಿಜಯಪುರ ಜಿಲ್ಲೆಯ ಎಲ್ಲ ತಾಲೂಕಿನಿಂದ ಬಂದಿರತಕ್ಕಂಥ ಇಂಡಿ ತಾಲೂಕು ಸಂಚಾಲಕರಾಗಿರ್ತಕ್ಕಂಥ ರಮೇಶ್ ನಿಂಬಾಳ್ಕರ್ ಅವರು, ಸಿಂದಗಿ ತಾಲೂಕಾ ಸಂಚಾಲಕರಾಗಿರ್ತಕ್ಕಂಥ ಶರಣು ಚಲವಾದಿ ಅವರು, ವಿಜಯಪುರ ಜಿಲ್ಲಾ ಸಂಚಾಲಕ ವಿಜಯಪುರ ನಗರ ಸಂಚಾಲಕರಾಗಿರ್ತಕ್ಕಂಥ ವಿಜು ಕಾಂಬ್ಳೆ ಅವರು, ದೇವರಹಿಪ್ಪರಗಿ ತಾಲೂಕಾ ಸಂಚಾಲಕರಾಗಿರ್ತಕ್ಕಂಥ ಜಾನು ಗುಡಿಮನಿ ಅವರು ಮತ್ತು ಎಲ್ಲ ತಾಲೂಕುಗಳಿಂದ ವಿವಿಧ ಪದಾಧಿಕಾರಿಗಳು ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ವೇದಿಕೆ ಮೂಲಕ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಮತ್ತು ಬಂದಿರತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಎಲ್ಲ ಬಂಧುಗಳಿಗೆ ಈ ವೇದಿಕೆ ಮೂಲಕ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ, ಇವತ್ತು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಡಾಕ್ಟರ್ ಡಿ ಜಿ ಸಾಗರ್ಜಿ ಅವರ ನಾಯಕತ್ವದಲ್ಲಿ ನಡೀತಕ್ಕಂಥ ದಲಿತ ಸಂಘರ್ಷ ಸಮಿತಿಯಿಂದ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ರಾಜ್ಯದಲ್ಲಿ ಬೆಂಗಳೂರಿನಲ್ಲಿ ಕೂಡ ನಾವು ಕರ್ನಾಟಕ ಘನ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಯಾಕಂತಂದ್ರೆ ಮೀಸಲಾತಿ ಕೊಡ್ತಕ್ಕಂಥ ವ್ಯವಸ್ಥೆಯಲ್ಲಿ ಒಂದು ನೂರ ಒಂದು ಜಾತಿಗಳನ್ನ ಮೂರು ಗುಂಪುಗಳಾಗಿ ವರ್ಗೀಕರಣ ಮಾಡುವುದರ ಜೊತೆಗೆ ಎಲ್ಲ ಶೋಷಿತ ಸಮುದಾಯಗಳಲ್ಲಿರ್ತಕ್ಕಂಥ ಎಲ್ಲ ಸಮುದಾಯಗಳು ಕೂಡ ಪ್ರಾತಿನಿಧ್ಯ ಕೊಡ್ತಕ್ಕಂಥ ಒಂದು ಮೀಸಲಾತಿಯನ್ನ ಘನ ಸರ್ಕಾರ ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಕೊಟ್ಟಿದ್ದಕ್ಕಾಗಿ, ಆ ಕಾರಣಕ್ಕಾಗಿ ನಾವು ಎಲ್ಲ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಮತ್ತು ಎಲ್ಲ ಸಚಿವದ ಸಂಪುಟ ದರ್ಜೆ ಎಲ್ಲ ಸಚಿವರಿಗೆ ಮತ್ತು ಕರ್ನಾಟಕ ಸರ್ಕಾರಕ್ಕೆ, ಕಾಂಗ್ರೆಸ್ ಪಕ್ಷದ ಈ ಸರ್ಕಾರಕ್ಕೆ ನಾವು ಕರ್ನಾಟಕದ ರಾಜ್ಯ ದಲಿತ ಸಂಘರ್ಷ ಸಮಿತಿಯಿಂದ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಯಾಕಂತಂದ್ರೆ ಮೀಸಲಾತಿ ಅಂತಕ್ಕಂಥದ್ದು ಕೇವಲ ಒಬ್ಬ ವ್ಯಕ್ತಿಗೆ ಕೊಡ್ತಕ್ಕಂಥದ್ದಲ್ಲ. ಕಟ್ಟ ಕಡೆಯ ಸಮಾಜದಲ್ಲಿ ಎಲ್ಲಾ ರಂಗದಲ್ಲಿ ಶೋಷಣೆಗೆ ಒಳಗಾಗಿರ್ತಕ್ಕಂಥ ಸಮುದಾಯಕ್ಕೆ ಮೇಲು ಸ್ತರಕ್ಕೆ ತರಲಿಕ್ಕೆ ಒಂದು ಅವಕಾಶವನ್ನು ಕಲ್ಪಿಸಿಕೊಡ್ತಕ್ಕಂಥದ್ದೇ ಮೀಸಲಾತಿ. ಎಲ್ಲಾ ರಂಗದಲ್ಲಿ ಇವತ್ತು ಸಾಮಾಜಿಕ ಆಗಿರ್ಬೋದು, ಆರ್ಥಿಕ ಆಗಿರ್ಬೋದು, ಶೈಕ್ಷಣಿಕ ಆಗಿರ್ಬೋದು, ರಾಜಕೀಯ ಆಗಿರ್ಬೋದು, ಎಲ್ಲಾ ರಂಗದಲ್ಲೂ ಕೂಡ ಶತಶತಮಾನಗಳಿಂದ ಶೋಷಣೆಗೆ ಒಳಗಾಗಿರ್ತಕ್ಕಂಥ ತಳ ಸಮುದಾಯಗಳಿಗೆ ಮತ್ತು ಮಹಿಳೆಯರಿಗೆ ಎಲ್ಲರಿಗೂ ಕೂಡ ಅವಕಾಶ ಕಲ್ಪಿಸಿಕೊಡ್ಬೇಕು ಅಂತ ಹೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಒಂದು ಉಲ್ಲೇಖವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಆ ಒಂದು ವ್ಯವಸ್ಥೆಯಿಂದ ಕೊಡಬೇಕಾಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಇವತ್ತು ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಆ ಮೀಸಲಾತಿ ಕೊಡಬೇಕಾಗಿರ್ತಕ್ಕಂಥ ಸಂದರ್ಭವನ್ನು ಗಮನಿಸಿಕೊಂಡಾಗ ಒಂದು ನೂರ ಒಂದು ಜಾತಿಗಳಿಗೆ ಎಸ್ ಸಿ ಪರಿಶಿಷ್ಟ ಜಾತಿಯಲ್ಲಿ ನಾವು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ವಿ. ಆ ಕಾರಣಕ್ಕಾಗಿ ಒಂದು ನೂರ ಒಂದು ಜಾತಿಯಲ್ಲಿ ಕೆಲವೊಂದಿಷ್ಟು ಜಾತಿಗಳಿಗೆ ಒಂದು ಸ್ವಲ್ಪ ಅನ್ಯಾಯ ಆಗ್ತಾ ಇದೆ ಅಂತಕ್ಕಂಥ ಬಹುದಿನಗಳ ಅಸ್ಪೃಶ್ಯ ಸಮುದಾಯಗಳ ಒಂದು ಹೋರಾಟ ಇತ್ತು. ಸುಮಾರು ಮೂರು ದಶಕಗಳ ಹೋರಾಟ, ಏನು ಒಳ ಮೀಸಲಾತಿ ಕಲ್ಪಿಸಿಕೊಡ್ಬೇಕು ಅಂತಕ್ಕಂಥದ್ದು. ಈ ಒಳ ಮೀಸಲಾತಿ ಕಲ್ಪಿಸಿಕೊಡ್ಬೇಕಂತಕ್ಕಂಥ ವಿಚಾರವನ್ನ ಗಮನದಲ್ಲಿಟ್ಟುಕೊಂಡಾಗ ಎ ಜೆ ಸದಾಶಿವನ ಆಯೋಗದ ಒಂದು ವರದಿ ಬಂತು. ಅದಾದ ನಂತರ ಅದರಲ್ಲಿ ಕೂಡ ಕೆಲವೊಂದಿಷ್ಟು ಪರಿಷ್ಕರಣೆ ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಎಚ್ ಎನ್ ನಾಗಮೋಹನ್ ದಾಸ್ ಅವರ ಏಕ ಸದಸ್ಯತ್ವದ ಒಂದು ಆಯೋಗವನ್ನು ಕೂಡ ನಾವು ಆ ಸರ್ಕಾರ ರಚನೆ ಮಾಡ್ತು. ಆ ರಚನೆ ಮಾಡುವುದರ ಮೂಲಕ ಇಲ್ಲಿ ಐದು ವರ್ಗೀಕರಣ, ಎ ಬಿ ಸಿ ಡಿ ಅಂತಕ್ಕಂಥ ಇ ಅಂತಕ್ಕಂಥ ಐದು ವರ್ಗೀಕರಣ ಮಾಡಿ ಆ ಒಂದು ಎಚ್ ಎನ್ ನಾಗಮೋಹನ್ ದಾಸ್ ಅವರ ವರದಿ ವರದಿ ಕೊಟ್ಟಿತ್ತು. ಇದರಲ್ಲಿನೂ ಕೂಡ ಒಂದಿಷ್ಟು ಗೊಂದಲಗಳು, ತಾರತಮ್ಯಗಳು, ನ್ಯೂನತೆಗಳು ಇವೆ ಅಂತಕ್ಕಂಥ ವಿಚಾರವನ್ನ ಒಂದಿಷ್ಟು ಹೋರಾಟಗಳಿಂದ ರಾಜ್ಯದಲ್ಲಿ ಗಮನಕ್ಕೆ ಬಂದಾಗ ಕರ್ನಾಟಕವನ್ನ, ರಾಜ್ಯದ ಅಧಿಕಾರವನ್ನ ಹಿಡಿದಿರ್ತಕ್ಕಂಥ ಮುತ್ಸದ್ದಿ ರಾಜಕಾರಣಿ, ಬಡವರ ಬಂಧು, ವಿಶೇಷವಾಗಿ ರಾಜಕೀಯದ ವಿಶ್ವವಿದ್ಯಾಲಯ ರಾಜಕೀಯದ ವಿಶ್ವವಿದ್ಯಾಲಯ ಅಂತ ಹೇಳಿ ನಾವು ಬಣ್ಣಿಸ್ತಾ ಇದ್ದೀವಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ. ಅವರ ಒಂದು ಸಚಿವ ಸಂಪುಟಕ್ಕೆ ವಿಶೇಷವಾಗಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ಅದರೊಟ್ಟಿಗೆ ಬುದ್ಧ ಬಸವ ಅಂಬೇಡ್ಕರ್ ಅವರ ಅನುಯಾಯಿಗಳಾಗಿರ್ತಕ್ಕಂಥ ಡಾಕ್ಟರ್ ಎಚ್ ಸಿ ಮಾದೇವ್ ಸಾಹೇಬರು, ತದನಂತರ ಗೃಹ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಜಿ ಪರಮೇಶ್ವರ್ ಸಾಹೇಬರು, ಪ್ರಿಯಾಂಕ್ ಖರ್ಗೆ ಸಾಹೇಬರು, ವಿಶೇಷವಾಗಿ ಹಿರಿಯ ನಾಯಕರಾಗಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪ ಸಾಹೇಬರು, ತದನಂತರ ಆರ್ ಬಿ ತಿಮ್ಮಾಪುರ ಸಾಹೇಬರು, ಆ ಶಿವರಾಜ್ ತಂಗಡಗಿ ಸಾಹೇಬರು, ಇವರೆಲ್ಲರೂ ಒಂದು ಒಂದು ಬುದ್ಧ ಒಂದು ಬಸವ ಒಂದು ಅನುಭವ ಮಂಟಪದಲ್ಲಿರ್ತಕ್ಕಂಥ ಎಲ್ಲ ಶರಣರ ರೀತಿ ಇಲ್ಲಿ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಎಲ್ಲ ಸಮಾನ ಮನಸ್ಕರರು ಕೂಡಿ ಮೂರು ಪ್ರಕಾರದ ವರ್ಗೀಕರಣ ಮಾಡುವುದರ ಮೂಲಕ ಬಲಗೈ ಸಮುದಾಯಕ್ಕೆ ಆರು, ಎಡಗೈ ಸಮುದಾಯಕ್ಕೆ ಆರು, ಅಂದ್ರೆ ಮಾದಿಗ ಸಮುದಾಯದ ಹದಿನೆಂಟು ಜಾತಿಗಳ ಕೂಡಿ ಆರು, ಬಲಗೈ ಸಂಬಂಧಿತ ಇಪ್ಪತ್ತು ಜಾತಿಗಳ ಕೂಡಿ ಆರು, ಇತರ ಮೈಕ್ರೋ ಕಮ್ಯುನಿಟಿ ಇರ್ತಕ್ಕಂಥ ಇತರ ಸಣ್ಣ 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 ಜಾತಿಗಳು ಕೂಡಿ ಸ್ಪರ್ಶ ಜಾತಿಗಳು ಅಂತೇಳಿ ಕರಿತೀವಿ, ಅವರಿಗೆಲ್ಲರಿಗೂ ಕೂಡಿ ಐದು, ಒಟ್ಟು ಹದಿನೇಳು ಪ್ರತಿಶತದ ಒಂದು ಮೀಸಲಾತಿಯನ್ನ ವರ್ಗೀಕರಣ ಮಾಡಿದ್ದಾರೆ. ಅದನ್ನ ಮೊನ್ನೆ ಹತ್ತೊಂಬತ್ತನೇ ತಾರೀಕಿನ ದಿವಸ, ಆಗಸ್ಟ್ ಹತ್ತೊಂಬತ್ತನೇ ತಾರೀಕಿನ ದಿವಸ ಆ ಒಂದು ಸಿದ್ದರಾಮಯ್ಯ ಸಾಹೇಬರು ಆ ಒಂದು ವಿಚಾರವನ್ನ ನಾವು ಮಂಡಿಸಿದ್ದಾರೆ. ಆ ಕಾರಣಕ್ಕಾಗಿ ಇದು ಎಲ್ಲ ಸಮಾಜಕ್ಕೂ, ಎಲ್ಲ ಆ ಒಂದು ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕವಾಗಿ ಹಿಂದುಳಿದಕ್ಕಂಥ ಎಲ್ಲ ಜನರಿಗೂ ಕೂಡ ಪ್ರಾತಿನಿಧ್ಯ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಈ ಒಂದು ಮೀಸಲಾತಿಯಲ್ಲಿ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರಕ್ಕೆ, ಡಿ ಕೆ ಶಿವಕುಮಾರ್ ಸಾಹೇಬರ ನೇತೃತ್ವದ ಸರ್ಕಾರಕ್ಕೆ ಮತ್ತು ಎಲ್ಲ ಸಚಿವ ಸಂಪುಟ ದರ್ಜೆಯ ಎಲ್ಲ ಒಂದು ಆ ಸಚಿವರಿಗೆ, ಸಚಿವ ಸಂಪುಟದ ಎಲ್ಲ ಸದಸ್ಯರಿಗೆ ಮತ್ತು ಯಥ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಈ ವೇದಿಕೆ ಮೂಲಕ ನನ್ನ ನಾನು ಒಳಗೊಂಡು ಅನೇಕ ದಲಿತ ಸಂಘಟನೆಗಳು, ಅದು ವಿಶೇಷವಾಗಿ ಡಾಕ್ಟರ್ ಡಿ ಜಿ ಸಾಗರ್ಜಿ ಅವರ ನಾಯಕತ್ವದಲ್ಲಿರ್ತಕ್ಕಂಥ ರಾಜ್ಯದ ಎಲ್ಲ ಕಡೆಯೂ ಕೂಡ ನಾವು ಅಭಿನಂದನೆ ಸಲ್ಲಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಆ ಕಾರಣಕ್ಕಾಗಿ ನಾವು ಈ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ ಅಂತಕ್ಕಂಥ ವಿಚಾರವನ್ನು ಹೇಳೋದ್ರ ಜೊತೆಗೆ ಮುಂದಿನ ದಿನಮಾನಗಳಲ್ಲಿ ಇವತ್ತು ಕ್ಯಾಬಿನೆಟ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಇಲ್ಲಿ ಏನಾದರೂ ಇದರಲ್ಲಿ ಇನ್ನೊಂದು ಜನಸ ಜನಗಣತಿ ಒಂದು ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಒಂದೊಂದಿಷ್ಟು ಅರ್ಥಪೂರ್ಣವಾಗಿ ಜನಗಣತಿ ಮಾಡೋದ್ರ ಮೂಲಕ ಯಾರಿಗಾದರೂ ಕೂಡ ಅನ್ಯಾಯ ಆಗುತ್ತೆ ಆದ್ರೆ ಆ ಒಂದು ಜನಗಣತಿ ಮುಗಿಸ್ಕೊಂಡಾದ ನಂತರ ಇನ್ನೊಂದು ಸಾರಿ ಒಂದು ನಾವು ವಿಚಾರನು ಕೂಡ ಮಾಡ್ತೀವಿ ಅಂತಕ್ಕಂಥ ವಿಚಾರದಲ್ಲಿ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಯಾರಿಗೂ ಕೂಡ ನೋವಾಗಿದೆ ಅಂತಕ್ಕಂಥ ವಿಚಾರ ಇಲ್ಲ. ಇಂಥದ್ದೊಂದು ಕ್ಲಿಷ್ಟಕರವಾಗಿರ್ತಕ್ಕಂಥ ಮತ್ತು ಜಟಿಲವಾಗಿರ್ತಕ್ಕಂಥ ಮತ್ತು ಮೂವತ್ತು ವರ್ಷಗಳಿಂದಲೂ ಕೂಡ ಬಗೆಹರಿಯದೇ ಇರತಕ್ಕಂಥ ಒಂದು ಸಮಸ್ಯೆವನ್ನ ಅತ್ಯಂತ ಪಾರದರ್ಶಕದಿಂದ ಮತ್ತು ಮುತ್ಸದಿತನದಿಂದ ತಮ್ಮದೇ ಆಗಿರ್ತಕ್ಕಂಥ ಜಾಣ್ಮೆಯಿಂದ ಬದ್ಧತೆಯನ್ನು ಹೊಂದಿರತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಮಗೆ ನ್ಯಾಯವನ್ನ ಕೊಟ್ಟಿದ್ದಾರೆ. ಆ ಕಾರಣಕ್ಕಾಗಿ ಎಲ್ಲರೂ ಕೂಡ ಖುಷಿ ಪಡ್ತಕ್ಕಂಥ, ಎಲ್ಲರೂ ಕೂಡ ಒಂದು ಸಂತೋಷದಿಂದ ಜೀವನ ಮಾಡ್ತಕ್ಕಂಥ ಮೀಸಲಾತಿ, ಒಳ ಮೀಸಲಾತಿ ಇದಾಗಿದೆ ಅಂತಕ್ಕಂಥ ವಿಚಾರವನ್ನ ಮಾಧ್ಯಮದ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ಹಾಗಾಗಿ ಇನ್ನೊಂದು ಸಾರಿ ನನ್ನನ್ನು ಒಳಗೊಂಡು ಎಲ್ಲ ನನ್ನ ದಲಿತ ಸಂಘರ್ಷ ಸಮಿತಿಯ ಬಂಧುಗಳು ಕೂಡಿ ಕರ್ನಾಟಕ ರಾಜ್ಯ ಸರ್ಕಾರದ ಎಲ್ಲ ಮಂತ್ರಿ ಮತ್ತು ಮುಖ್ಯಮಂತ್ರಿಗಳಿಗೆ, ಉಪಮಂತ್ರಿಗಳಿಗೆ ಈ ವೇದಿಕೆ ಮೂಲಕ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇವೆ. ನನ್ನ ಇಷ್ಟು ಮಾತಾಡ್ತೀ ಮಾತಾಡಿ ನನ್ನ ವಿಚಾರಗಳಿಗೆ ಮುಕ್ತಾಯ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್. ಸೀಮಿತವಾಗಿಲ್ಲ ಮತ್ತು ಯಾವುದೇ ಧರ್ಮಕ್ಕೆ ಸೀಮಿತವಾಗಿಲ್ಲ, ಯಾವುದೇ ಭಾಷೆಗೆ ಸೀಮಿತವಾಗಿಲ್ಲ, ಯಾವುದೇ ಪ್ರಾಂತ್ಯಕ್ಕೆ ಸೀಮಿತವಾಗಿಲ್ಲ. ಎಲ್ಲ ಅಲೆಮಾರಿ ಸಮುದಾಯಗಳ ಒಂದು ಅಸ್ತಿತ್ವವನ್ನು ನಮ್ಮಲ್ಲಿ ಹೃದಯದಲ್ಲಿಟ್ಕೊಂಡು ಅವರಿಗೂ ಕೂಡ ನ್ಯಾಯ ಸಿಗಬೇಕು ಅಂತಕ್ಕಂಥ ವಿಚಾರದಲ್ಲಿ ಹೋಗ್ತಕ್ಕಂಥವ್ರು ನಾವುಗಳಿದ್ದೀವಿ, ದಲಿತ ಸಂಘರ್ಷ ಸಮಿತಿಯವರು. ಹಾಗಾಗಿ ಅವರಿಗೆ ಅನ್ಯಾಯ ಆಗಿದೆ ಅನ್ಯಾಯ ಆಗಿದೆ ಅಂತಂದ್ರೂ ಕೂಡ ಮುಂದಿನ ದಿನಮಾನಗಳಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅತ್ಯಂತ ಸಾಮಾಜಿಕ ಬದ್ಧತೆಯನ್ನು ಹೊಂದಿರತಕ್ಕಂಥ ವ್ಯಕ್ತಿಗಳಾಗಿದ್ದ ಕಾರಣಕ್ಕಾಗಿ ಅವರು ಮುಂದಿನ ದಿನಮಾನಗಳಲ್ಲಿ ಏನಾದರೂ ಆಗಿದ್ದೇ ಆದರೆ ಸನ್ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಸಿದ್ದರಾಮಯ್ಯ ಸಾಹೇಬರು ಮಾಡೇ ಮಾಡ್ತಾರೆ ಅಂತಕ್ಕಂಥ ವಿಚಾರ ವಿಶೇಷವಾಗಿ ನಾನು ಈ ವೇದಿಕೆ ಮೂಲಕ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ತಾವೆಲ್ಲ ಅಂಕಿಅಂಶಗಳನ್ನು ಗಮನಿಸಿಕೊಂಡಾಗ ಅಂಕಿಅಂಶಗಳನ್ನು ಗಮನಿಸಿಕೊಂಡಾಗ ಅಂಕಿಅಂಶಗಳ ಪ್ರಕಾರ ಜನಸಂಖ್ಯೆಗೆ ಅನುಗುಣವಾಗಿ ಇಲ್ಲಿ ಆ, ಮೀಸಲಾತಿ ಕಲ್ಪಿಸಿದ್ದೇವೆ, ಕಲ್ಪಿಸಿ ಕೊಟ್ಟಿದ್ದಾರೆ ಅಂತಕ್ಕಂಥ ವಿಚಾರ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ತದನಂತರದಲ್ಲಿ ಅವರಿಗೆ ಅನ್ಯಾಯ ಆಗಿದೆ, ಅದನ್ನ ಆಗಿದೆ ಆಗಿಲ್ಲ ಅಂತಕ್ಕಂಥದ್ದು ಈ ಸದ್ಯಕ್ಕೆ ನಾವು ಹೇಳ್ತಕ್ಕಂಥ ವಿಚಾರ ಮಾಡೋದು ಬೇಡ. ಇನ್ನೊಂದು ಸಾರಿ ಜನಗಣತಿ ನಡೆದೇ ನಡೀತದ, ಅದರಲ್ಲಿ ಕ್ಯಾಬಿನೆಟ್ ಅಲ್ಲಿ ಮುಖ್ಯಮಂತ್ರಿಗಳು ಹೇಳುದ್ದಾಗ್ಯದ. ಅಕಸ್ಮಾತ್ ಯಾವುದೇ ಸಮುದಾಯಕ್ಕೆ ಅನ್ಯಾಯ ಆಗುತ್ತೆ ಆದ್ರೆ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಅವರೇ ಮಾಡ್ತೀವಿ ಅಂತೇಳಿ ಅವತ್ತು ಮಂಡನೆ ದಿನಮಾನದ ಸಂದರ್ಭದಲ್ಲಿ ಹೇಳುದದ. ಹಾಗಾಗಿ ನಾವುಗಳು ಕೂಡ ಮುಖ್ಯಮಂತ್ರಿಗಳ ಮಾತಿಗೆ ನಾವು ಒಲವನ್ನು ಕೊಡ್ತಾ ಇದೀವಿ, ಅದನ್ನು ಗೌರವಿಸ್ಕೊತಾ ಇದೀವಿ.
ಸಂಘಟನೆ ನಿಮ್ಮದು, ಅದಕ್ಕೆ ಧ್ವನಿಗೂಡಿಸ್ತಾ.
ಇನ್ನು ಇನ್ನು ಮುಂದಿನ ದಿನಮಾನಗಳಲ್ಲಿ ಯಾವ ಸಮಸ್ಯೆಗಳಿಂದ ಸಮಸ್ಯೆಗಳ ವಿರುದ್ಧ ಹೋರಾಟ ಮಾಡಿ ನ್ಯಾಯ ಕೊಡಿಸೋಕ್ಕೆ ನಾವು ಹೋರಾಟಗಳನ್ನ ಹಾಕ್ಕೊತಿರ್ತೀವಿ ಸರ್. ಇದೊಂದು ನಮ್ಗೆ ಒಂದು ಜಲ್ವತ್ ಸಮಸ್ಯೆ ಇತ್ತು, ಅದನ್ನು ನಾವು ಸ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅದನ್ನು ಸರಿಯಾಗಿ ಮಾಡಿಕೊಟ್ಟಿದ್ದಾರೆ. ಇನ್ನು ಮುಂದಿನ ದಿನಮಾನಗಳಲ್ಲಿ ಯಾವ ಸಮಸ್ಯೆಯಲ್ಲಿ ಯಾವ ಒಂದು ಹೋರಾಟಗಳನ್ನು ಹಾಕುವಂಥ ವ್ಯವಸ್ಥೆ ಮಾಡ್ಲತ್ತೀವಿ ಸರ್.
ಸಂವಿಧಾನ ತಿದ್ದುಪಡಿ ಬಗ್ಗೆ ಬಿಜೆಪಿ ನಾಯಕರು ಆಗಾಗ ಧ್ವನಿ ಎತ್ತಾನೆ ಇರ್ತಾರೆ.
ಹದಿನೆಂಟು ಜಾತಿಗಳು ಒಗ್ಗೂಡಿ ಮೂವತ್ತಾರು ಲಕ್ಷ ಚಿಲ್ಲರೆ ಅದ.
ಕೊಲೆಯ ಸಂಬಂಧಿತ ಸಂಬಂಧಿತ ಜಾತಿಗಳದು ಇವ್ರದ್ದು ಎಲ್ಲ ಒಗ್ಗೂಡಿ ಇಪ್ಪತ್ತು ಜಾತಿಗಳು ಒಗ್ಗೂಡಿ ಇಪ್ಪ ಸಾರಿ ಮೂವತ್ತಾರು ಅವ್ರದ್ದು, ಇವ್ರದ್ದು ಇಪ್ಪತ್ನಾಲ್ಕು ಇವ್ರದ್ದು ಇಪ್ಪತ್ತಾರು ಇವ್ರದ್ದು, ಅದು ಎ ಡಿ ಮತ್ತು ಎ ಕೆ ಮತ್ತು ಎ ಎ, ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ, ಇವರೆಲ್ಲ ಸೇರಿಸಿ ಅದು ಮೂವತ್ತಾರು ಲಕ್ಷ ಚಿಲ್ಲರೆ ಅದ. ಉಳಿದದ್ದು ಎಲ್ಲಾ ಜಾತಿಗಳು ಸಣ್ಣ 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 ಮೈಕ್ರೋ ಮೈನಾರಿಟಿ ಕೂಡ್ಕೊಂಡು ಅವ್ರದ್ದೊಂದು ಮೂವತ್ತರ ತನಕ ಅದ, ಮೂರು ಲಕ್ಷ ಕಡಿಮೆನೇ ಅದ, ಅವ್ರಿಗೆ ಐದು ಪರ್ಸೆಂಟೇಜ್ ಆಗತ್ತೆ. ಆದ್ರೆ ಅಲ್ಲಿ ಏನಾಗಿದೆ ಅಂತಂದ್ರೆ ಒಂದಿಷ್ಟು ಪ್ರಬಲರದಾರ, ಆ ಪ್ರಬಲರಿಗೆ ಅವ್ರಿಗೆ ಹೋಗ್ತದ, ನಮಗೇನು ಸಿಗಲ್ಲ ಅನ್ನೋದು ಒಂದ್ ಸ್ವಲ್ಪ ಕಾಣ್ತಾ ಇದೆ. ಅದನ್ನ ಇನ್ನೊಂದಿಷ್ಟು ಮುತ್ಸದ್ದಿ ಅದಾರ ಅಂತ ಹೇಳ್ತಾ ಇದ್ದೀನಿ. ಒಂದು ಸಾಮಾಜಿಕ ಬದ್ಧತೆ ಹೊಂದಿರತಕ್ಕಂಥ ರಾಜಕಾರಣಿ ಎಲ್ಲ ಇಲಾಖೆಗಳಲ್ಲೂ ಕೂಡ ರೆಡಿ ಅದಾವ. ಈ ಸಂಬಂಧ ಒಳ ಮೀಸಲಾತಿ ಜಾರಿ ಆಗುವವರೆಗೂ ಕೂಡ ಯಾವುದೇ ನೇಮಕಾತಿ ಪ್ರಕ್ರಿಯೆ ನಿಲ್ಲಿಸಬೇಕು ಅಂತಕ್ಕಂಥ ಸರ್ಕಾರದ ಒಂದು ವ್ಯವಸ್ಥೆ ಇತ್ತು. ಆ ಕಾರಣಕ್ಕಾಗಿ ಎಲ್ಲ ನಿಂತಿದ್ದು. ಈಗ ಹೆಚ್ಚು ಕಡಿಮೆ ಮುಂದಿನ ತಿಂಗಳಿಂದ ಪ್ರಾರಂಭ ಆಗ್ತಾ ಇವೆ ಆ ಒಂದು ನೇಮಕಾತಿಗಳು. ತದನಂತರ ನಮ್ಮದು ಇನ್ನೊಂದು ಕೂಗಿದೆ, ಬ್ಯಾಕ್ಲಾಗ್ ಹುದ್ದೆಗಳು ಎಸ್ ಸಿ ಎಸ್ ಟಿ ಜನಕ್ಕೆ ತುಂಬ್ಕೋಬೇಕಾಗಿರ್ತಕ್ಕಂಥ ಬಹು ವರ್ಷಗಳಿಂದ ಖಾಲಿ ಇರ್ತಕ್ಕಂಥ ಹುದ್ದೆಗಳು, ಅವುಗಳನ್ನು ತುಂಬ್ಕೋಬೇಕಂತಕ್ಕಂಥ ವಿಚಾರದಲ್ಲಿತ್ತು. ಬಟ್ ಇದನ್ನೇ ಸಾಮಾನ್ಯವಾಗಿರ್ತಕ್ಕಂಥ ನಡೀತಕ್ಕಂಥ ನೇಮಕಾತಿ ನಡೆದಿರಲಿಲ್ಲ. ಹಿಂಗಿನ ಬ್ಯಾಕ್ಲಾಗ್ ಇನ್ನು ಯಾವಾಗ ಅಂತೇಳಿ ಒಂದು ಇದು ಇತ್ತು. ಇನ್ನೆಲ್ಲ ನಾವು ಸರಳೀಕರಣ ಮಾಡ್ತೀವಿ. ಇನ್ನು ಮುಂದಿನ ದಿನಮಾನದಾಗ ನಮ್ಮ ಕೂಗದ ಸರ್ಕಾರಕ್ಕೆ ಒತ್ತಾಯದ ಆದಷ್ಟು ಬ್ಯಾಕ್ಲಾಗ್ ತುಂಬತಕ್ಕಂಥ ಕೆಲಸ ಮಾಡಿರ್ತೇವೆ ಮತ್ತು ಬ್ಯಾಕ್ಲಾಗ್ ಹುದ್ದೆಗಳು ತುಂಬೇ ತುಂಬ್ತೀವಿ ಅಂತೇಳಿ ಅವ್ರೇ ನಮ್ಕಿನ ಒಂದು ಹೆಜ್ಜೆ ಮುಂದೆ ಬಂದು ಅವರೇ ಹೇಳ್ಯಾರ ನಮ್ಗೆ ಆಲ್ರೆಡಿ. ಹಂಗಾಗಿ ಆತದ ಮುಂದಿನ ದಿನ ಬಂದಾಗ ಇನ್ನು ಇನ್ನು ನಾ ಮೂರ್ನಾಲ್ಕು ತಿಂಗಳದಾಗೆ ಎಲ್ಲ ಪ್ರಕ್ರಿಯೆಗಳು ಸ್ಟಾರ್ಟ್ ಆಗ್ತಾವ ಅನ್ನೋದು ನಮಗೆ ಭರವಸೆ.
ಓಕೆ.